ಸೀನಿಯರ್ಸ್ಗಳು ಪ್ರೆಸ್ ಮೀಟ್ ಮಾಡ್ಬೋದು.
ಆ ಥರ ಇಲ್ಲ ಇಲ್ಲ, ಆ ಥರ ಏನು
ಸರಿ ಸರ್, ಈಗಾಗಲೇ ಏನು ಜಿಲ್ಲಾಧ್ಯಕ್ಷರ ಒಂದು ಆಯ್ಕೆ ಡಾಕ್ಟರ್ ಕೆ ಸುಧಾಕರ್ ಅವರ ರಾಜಕೀಯವನ್ನು ಸಮಾಧಿ ಕಟ್ಟೋದಕ್ಕೆ ಅಂತ ಒಂದು ಆರೋಪ ಮಾಡ್ತಿದೆ, ಏನ್ ಹೇಳಿ?
ಇಲ್ಲದ ಊಹಾಪೋಹಗಳೆಲ್ಲ ಬರ್ತಾ ಇದೆ ಅಂತ ಅನ್ಸುತ್ತೆ ಸರ್. ಅವಶ್ಯಕತೆನೇ ಇಲ್ಲದೆ ಇರೋದೆಲ್ಲ ಬರ್ತಿದೆ. ಯಾಕೆ ಅಂತಂದ್ರೆ ಈಗಾಗಲೇ ನನ್ನ ನಾಯಕರಾದ ಸುಧಾಕರ್ ಅಣ್ಣವರು ಮಂತ್ರಿ ಪ ಸಾರಿ ಎಂ ಪಿ ಪದವಿಯನ್ನ ಹೊಂದಿದ್ದಾರೆ. ನಾವೆಲ್ಲರೂ ಸೇರಿ ಅವರ ವರ್ಚಸ್ಸು, ಮೋದಿ ಅವರ ವರ್ಚಸ್ಸು ಮತ್ತೆ ನಮ್ಮಂತ ನಿಷ್ಠಾವಂತ ಕಾರ್ಯಕರ್ತರ ಎಲ್ಲ ಶ್ರಮದಿಂದ ಈಗ ನನ್ನ ಅಣ್ಣ ಈಗಾಗಲೇ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಕೇಂದ್ರದಲ್ಲೂ ಸಹ ವಿವಿಧ ಸಂಸದೀಯ ಮಂಡಳಿಗಳಲ್ಲಿ ಅವರಿಗೆ ಅವಕಾಶ ಕೊಟ್ಟು ಅವರ ಸೇವೆಯನ್ನು ಉಪಯೋಗಿಸ್ಕೊಂತ ಕೆಲಸ ಆಗ್ತಿದೆ. ಇನ್ನು ಬೇರೆ ಬೇರೆ ದೊಡ್ಡ ದೊಡ್ಡ ವಿಚಾರಗಳು ಸುಧಾಕರ್ ಅಣ್ಣಂಗೆ ರಾಜಕೀಯ ಸಮಾಧಿ ಕಟ್ಟುವಷ್ಟು ದೊಡ್ಡ ಮಾತನ್ನ ನಾನು ಆಡ್ತೀನಿ ಅಥವಾ ಇನ್ಯಾವುದಕ್ಕೂ ಇದು ಮಾಡ್ತೀನಿ ಅನ್ನೋದು ನಿಜಕ್ಕೂ ಅಸಂಬದ್ಧವಾದ ಮಾತು. ಅವರ ಜೊತೆ ನಾವೆಲ್ಲ ಇದ್ದೀವಿ. ಅವರ ಮಾರ್ಗದರ್ಶನದಲ್ಲೇ, ಅವರ ನಾಯಕತ್ವದಲ್ಲೇ ಪಕ್ಷವನ್ನು ಕಟ್ಟುವ.
ಸರ್, ಈಗ ನಿನ್ನೆ ತಾನೇ ನಿನ್ನೆ ತಾನೇ ಪ್ರೆಸ್ ಮೀಟ್ ಮಾಡಿ, ಸೀನಿಯರ್ಸ್ ಎಲ್ಲ ಪ್ರೆಸ್ ಮೀಟ್ ಮಾಡಿ ಏನಂತಂದ್ರೆ, ಇವಾಗ ನಾವು ಆಯ್ಕೆ ವಿಚಾರದಲ್ಲಿ, ವಿಜೇಂದ್ರ ಅವರ ಆಯ್ಕೆ ವಿಚಾರದಲ್ಲಿ ಅಧ್ಯಕ್ಷರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಆ, ಈಗ ಈಗ ಆಗಿರುವಂತ ಜಿಲ್ಲಾಧ್ಯಕ್ಷ ವಿಚಾರದಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಮರುಪರಿಶೀಲನೆ ಮಾಡಿ.
ವಿಜಯೇಂದ್ರಗೆ ರಾಜಕೀಯ ಅನುಭವದ ಕೊರತೆ ಇದೆ, ಬಿಜೆಪಿಯನ್ನ ಸರ್ವನಾಶ ಮಾಡಕ್ ಹೊರಟಿದ್ದಾರೆ ಅಂತ ಆರೋಪ ಮಾಡ್ತಾರೆ. ವಿಶ್ವಾಸಕ್ಕೆ ತಗೊಂಡಿಲ್ಲ ಅಂತ.
ವಿಶ್ವಾಸ ತಗೊಂಡಿದ್ದರನ್ನೇ ಆಯ್ಕೆ ಮಾಡಿದ್ದಾರೆ ಜಿಲ್ಲಾಧ್ಯಕ್ಷರ ಆಯ್ಕೆ ಅಂತ.
ಪದೇ ಪದೇ ಹೇಳ್ತಾ ಇದ್ದೀವಿ, ಜಿಲ್ಲಾಧ್ಯಕ್ಷರ ಆಯ್ಕೆ ಏಕಪಕ್ಷೀಯ ನಿರ್ಧಾರ ಅಲ್ಲ. ಜಿಲ್ಲಾಧ್ಯಕ್ಷರ ಆಯ್ಕೆ ಇಡೀ ಪಕ್ಷದ ಏನು ನಮ್ಮ ಸಿಸ್ಟಮ್ ಇದೆ, ಆಂತರಿಕ ಏನು ಒಂದು ಚುನಾವಣೆ ನಡೆಯುವಂತ ಸಿಸ್ಟಮ್ ಇದೆ, ಇದು ಹಂತ ಹಂತಗಳಲ್ಲಿ ಎರಡು ಮೂರು ತಿಂಗಳಿಂದ ನಡ್ಕೊಂಡ್ ಬಂದಿರುವಂತ ಸಿಸ್ಟಮ್. ಆ ಸಿಸ್ಟಮ್ ಪ್ರಕಾರ ಎಲ್ಲಾರ್ನೂ ಮಾತಾಡಿ ಪ್ರತಿಯೊಬ್ಬರ ಅಭಿಪ್ರಾಯ ತಗೊಂಡು, ಅದರ ಜೊತೆಗೆ ಸಂಘ ನಂದ ಏನಿದೆ ಬಿಜೆಪಿಗೆ ತಾಯಿ ಸಮಾನವಾಗಿರುವಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಅಭಿಪ್ರಾಯ ಸಹ ತಗೊಂಡು, ಮತ್ತೆ ಜನಗಳ ಅಭಿಪ್ರಾಯ ತಗೊಂಡು, ಪದಾಧಿಕಾರಿಗಳ ಅಭಿಪ್ರಾಯ ತಗೊಂಡು ಕೋರ್ ಕಮಿಟಿ ಮಾಡಿದ್ದು ಎಲ್ಲಿ ನಮ್ಮ ಬೆಂಗಳೂರಿನಲ್ಲಿ. ಆ ಕೋರ್ ಕಮಿಟಿನಲ್ಲಿ ಐದು ಜನ ಇದ್ದಂತ ಲಿಸ್ಟ್ ಅನ್ನ ಮೂರು ಜನಕ್ಕೆ ತಂದು, ಆ ಮೂರು ಜನದ ಲಿಸ್ಟ್ ಅನ್ನ ದೆಹಲಿಗೆ ಕಳಿಸಿ, ಅಲ್ಲಿಂದ ಯಾರು ವೀಕ್ಷಕರು ಬಂದಿದ್ರು, ಆಂಧ್ರದಿಂದ ಒಬ್ಬರು ಬಂದಿದ್ರು, ದೆಹಲಿಯಿಂದ ಒಬ್ಬರು ಬಂದಿದ್ರು, ಈ ರೀತಿ ಮೂರ್ನಾಲ್ಕು ಏನು ರಾಷ್ಟ್ರ ನಾಯಕರ ವೀಕ್ಷಣೆಯಲ್ಲಿ ಅವರ ಅಬ್ಸರ್ವೇಷನ್ ಅಲ್ಲಿ ನಡೆದಿರುವಂತಹ ಕೆಲಸ. ಯಾರು ಸಂದೀಪ್ ರೆಡ್ಡಿ ನಮ್ಗೆ ಇನ್ನಿಂದ ಎಲ್ಲಾರ್ಗು ಇನ್ನೊಂದು ವಿಷಯ ನಾನು ಹೇಳಕ್ ಇಷ್ಟಪಡ್ತೀನಿ. ನಾನು ಇದುವರೆಗೂ ವಿಜಯೇಂದ್ರಣ್ಣನ್ನ ಮುಖತಃ ನೋಡಿಲ್ಲ. ವಿಜಯೇಂದ್ರಣ್ಣನವರ ಜೊತೆ ಫೋನಲ್ಲಿ ಸಹ ಇದುವರೆಗೂ ನಾನು ಮಾತಾಡಿಲ್ಲ. ವಿಜಯೇಂದ್ರಣ್ಣನ್ಗೆ ನನಗೆ ಯಾವುದೇ ಡೈರೆಕ್ಟ್ ಕಾಂಟ್ಯಾಕ್ಟ್ ಇದುವರೆಗೂ ಇಲ್ಲ. ನನ್ನ ಕೆಲಸ ನಾನು ಏನ್ ಇವತ್ತು ಏನು ನನ್ಗೆ ಅವಕಾಶ ಕೊಟ್ಟಿದ್ದಾರೆ, ಇದು ಪಕ್ಷದ ಸಿದ್ಧಾಂತದ ಮೇಲೆ ನಡೆದಿರುವಂತ ಕೆಲಸ. ನಾನು ಚುನಾಯಿತ ಆದ್ಮೇಲೆ, ಆಯ್ಕೆ ಆದ್ಮೇಲೆ ಒಂದು ಮೂವತ್ತು ಸೆಕೆಂಡ್ ಐವತ್ತು ಸೆಕೆಂಡ್ಗಳ ಕಾಲ ಮಾತ್ರ ನಮ್ಮ ವಿಜೇಂದ್ರಣ್ಣ ಅವರು ಫೋನ್ ಮಾಡಿ ಚೆನ್ನಾಗಿ ಕೆಲಸ ಮಾಡ್ಬೇಕಪ್ಪ, ಪಕ್ಷವನ್ನ ಕಟ್ಟುವಂತ ಕೆಲಸ ಮಾಡುವಂತ ಹೇಳಿದ್ದಾರೆ ಬಿಟ್ಟು ನನಗೂ ಮತ್ತೆ ವಿಜಯೇಂದ್ರಣ್ಣಂಗೆ ಯಾವುದೇ ಆದ ಬೇರೆ ವಿಧಿಯಾದ ಸ್ನೇಹನೂ ಇಲ್ಲ, ಪರಿಚಯ ಕೂಡ ಇಲ್ಲ ಅನ್ನೋದನ್ನ ಈ ಮುಖಾಂತರ ನಿಮ್ಗೆ ಹೇಳ್ತೀನಿ. ಯಾವುದೇ ರೀತಿಯ ಏಕಪಕ್ಷೀಯ ನಿರ್ಧಾರ ಆ ಥರ ಎಲ್ಲ ಹೇಳಿ ನನ್ನ ನಾಯಕರು, ನನ್ನ ರಾಜ್ಯಾಧ್ಯಕ್ಷರು ಆದ ವಿಜೇಂದ್ರಣ್ಣನವರ ವರ್ಚಸ್ಗೆ ಕುಂದು ತರ ಅಂತ ಕೆಲಸ ದಯವಿಟ್ಟು ಮಾಡಬೇಡಿ. ನೀವೆಲ್ಲ ಏನಾದ್ರೂ ಮಾತಾಡಿದ್ರೆ ನನ್ನ ಪಕ್ಷಕ್ಕೆ ಕುಂದಾಗುತ್ತೆ. ನಾನು ಸವಿನಯವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅನೇಕ ಜನಗಳ ಬಲಿದಾನದ ಫಲ ಇವತ್ತು ನಾವು ಪಕ್ಷದಲ್ಲಿ ಉಣ್ತಾ ಇದ್ದೀವಿ. ದಯವಿಟ್ಟು ಅವರಿಗೆ ಗೌರವ ಕೊಡುವಂತಹ, ದೇಶ ಕಟ್ಟುವಂತಹ ಕೆಲಸನ ನಾವೆಲ್ಲರೂ ಸೇರಿ ಮಾಡೋಣ. ಏನಾದ್ರೂ ಸಣ್ಣ ಪುಟ್ಟ ಅಸಮಾಧಾನಗಳಿದ್ರೆ ನಾಲ್ಕು ಗೋಡೆಗಳ ಮಧ್ಯೆ ಪರಿಹರಿಸ್ಕೊಳ್ಳೋಣ ಅಂತ ಈ ಮೂಲಕ ನಿಮ್ ನಿಮ್ಮ ಮುಖಾಂತರ ನಾನು ವಿನಯವಾಗಿ ಅವ್ರನ್ನೆಲ್ಲ ಪ್ರಾರ್ಥನೆ ಮಾಡ್ತೀನಿ.
ಬಹಿರಂಗವಾಗಿ ಬಂಡೆದ್ದಿರುವಂತಹ ಬಹಿರಂಗವಾಗಿ ಬಂಡೆದ್ದಿರುವಂತಹ ನಾಯಕ ಏನಾದ್ರು ಮಾತಾಡೋ ಸಾಧ್ಯತೆ ಇದೆಯಾ ಸರ್ ತಾವು?
Okay okay sir.
ಸರ್, ಯಾರು ಬಹಿರಂಗವಾಗಿ ಬಂಡಾಯ ಎದ್ದಿದ್ದಾರೆ ಅಂತ ತಾವೆಲ್ಲ ಹೇಳ್ತಿದ್ದೀರಾ, ಎಲ್ಲರೂ ನನ್ನ ಸ್ನೇಹಿತರು, ನನ್ನ ಅಣ್ಣ ತಮ್ಮಂದ್ರು, ನನ್ನನ್ನ ಪ್ರೀತಿಸುವಂಥವ್ರು, ನನ್ನನ್ನ ಬೆಳೆಸುವಂಥವ್ರು. ಬೇರೆ ಬೇರೆ ಕಾರಣಗಳಿಗೆ ಅವರು ವಿಧಿ ಇಲ್ಲದೆ ಏನೋ ಒಂದಷ್ಟು ಮಾಡಿರ್ಬೋದು, ಒಂದು ಅಸಮಾಧಾನ ಆಗಿದೆ. ಅವರೆಲ್ಲರೂ ನನ್ನ ಅಣ್ಣಂದ್ರು. ನಮ್ಮ ಮನೆ ಫಂಕ್ಷನ್ ಆದ್ರೆ ಅವ್ರು ಬರ್ತಾರೆ, ಅವ್ರ ಮನೆ ಫಂಕ್ಷನ್ ಆದ್ರೆ ನಾವು ಎದುರು ಕೂತ್ಕೊಂಡು ನಿಂತ್ಕೊಂಡು ಮಾಡೋಂಥ ಕೆಲಸ ಇದೆ. ಇವತ್ತು ಅಥವಾ ನಾಳೆ ಎಲ್ಲರನ್ನೂ ಭೇಟಿ ಮಾಡ್ಲಿದ್ದೇನೆ, ಎಲ್ಲರ ಜೊತೆ ಚೆನ್ನಾಗಿದ್ದೇನೆ. ಆ ಈಗಾಗ್ಲೇ ಅವ್ರ ಜೊತೆ ಎಲ್ಲರ ಜೊತೆ ನಾನು ಫೋನ್ ಸಂಪರ್ಕದಲ್ಲಿದ್ದೇನೆ. ಎಲ್ಲರ ಜೊತೆನೂ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಅವ್ರ ಮುಖಾಂತರನೇ ಪಕ್ಷ ಕಟ್ಟೋನಿದೆ.
Thank you sir, thank you.
Nirmalanandanatha Swamiji ಅವರ ಆಶೀರ್ವಾದವನ್ನ ಪಡ್ಕೊಳ್ತಾರೆ.
ಸ್ವಲ್ಪ ಈಗ ಜೂಮ್ ಎಲ್ಲ ನೀಟಾಗಿ.
ಯಾವ ರೀತಿ ಅಂತ
ನನ್ನ ಪರಮ ಪೂಜ್ಯ ಗುರುಗಳು, ನನ್ನ ಸ್ಫೂರ್ತಿ, ನನ್ನ ಶಕ್ತಿ. ನಾನು ಯಾವತ್ತೂ ಕಷ್ಟದಲ್ಲಿದ್ದಾಗ ನನ್ನ ಕೈ ಹಿಡಿದಿರುವಂತಹ ನನ್ನ ನಡೆದಾಡುವ ದೇವರು ನನ್ನ ನಿರ್ಮಲಾನಂದ ಸ್ವಾಮಿಗಳ ಆಶೀರ್ವಾದ ನಂಗೆ ತುಂಬಾ ಅಂದ್ರೆ ತುಂಬಾ ಮುಖ್ಯ. ಆ ಈ ಜಿಲ್ಲಾಧ್ಯಕ್ಷ ಪದವಿ ಸಿಕ್ಕಿದ ತಕ್ಷಣ ಗುರುಗಳನ್ನ ಮಾತಾಡಿದೆ. ಕುಂಭಮೇಳದಲ್ಲಿದ್ದರು, ಅಲ್ಲಿ ಸಹ ನನ್ನ ಫೋನನ್ನ ಸ್ವೀಕರಿಸಿ ನನ್ನ ಜೊತೆ ಮಾತಾಡಿ ಅಲ್ಲಿಂದನೇ ನನಗೆ ಆಶೀರ್ವಾದ ಮಾಡಿದ್ರು. ಇವತ್ತು ಗುರುಗಳು ಬರೋ ಅಂತ ವಿಷಯ ಗೊತ್ತಿತ್ತು. ಗುರುಗಳ ಆಶೀರ್ವಾದ ಏನೂ ಸಾಧ್ಯ ಇಲ್ಲ, ನನ್ನ ಕೈಯಲ್ಲಿ ಏನೂ ಮಾಡಕ್ ಸಾಧ್ಯ ಇಲ್ಲ. ಗುರುಗಳ ಆಶೀರ್ವಾದ ತಗೊಳಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಬಂದೆ. ಗುರುಗಳು ಆಶೀರ್ವಾದ ಮಾಡಿದ್ರು, ನಿನ್ನ ಕಾರ್ಯದಲ್ಲಿ ಯಶಸ್ವಿ ಆಗ್ಲಿ ಅಂತ ಹೇಳಿದ್ದಾರೆ. ಆ ನನ್ನ ಏನು ಆತ್ಮವಿಶ್ವಾಸ ಇತ್ತು ಅದು ಸಾವಿರ ಪಟ್ಟು ಹೆಚ್ಚಾಗಿದೆ.
ಈಗ ನೀವು ಬಿಜೆಪಿ ಜಿಲ್ಲಾಧ್ಯಕ್ಷರಾದ ನಂತರ ಬಿಜೆಪಿಯಲ್ಲಿ ಭಿನ್ನಮತ ಶುರುವಾಗಿದೆ. ಕೆಲವೊಂದು ಮುಖಂಡರು ಅದಕ್ಕೆ ಅಸಮಾಧಾನ ಹೊರಹಾಕ್ತಾರೆ, ಡಾಕ್ಟರ್ ಕೆ ಸುಧಾಕರ್ ಅವರನ್ನ ವಿಶ್ವಾಸಕ್ಕೆ ತಗೊಂಡಿಲ್ಲ ಅಂತ ಹೇಳ್ತಾರೆ.
ಯಾವುದಾದ್ರೂ ಒಂದು ನೇಮಕಗಳಾದಾಗ ಇನ್ನೊಂದಷ್ಟು ಯಾರಾದರೂ ಅದರ ಒಂದು ಆಸ್ಪಿರೆಂಟ್ಸೋ ಯಾರಾದರೂ ಇದ್ದಾಗ ಸಣ್ಣ ಒಂದು ಅಸಮಾಧಾನ ಆಗೋದು ಇದು ಸಹಜವಾದ ಪ್ರತಿ ಪ್ರಕ್ರಿಯೆ. ಯಾವುದೇ ಸಂಘಟನೆಗಳಲ್ಲಿರ್ಬೋದು, ಅದು ಸಹಜವಾದ ಪ್ರಕ್ರಿಯೆ. ಆ ಸಣ್ಣ ಪುಟ್ಟ ಅಸಮಾಧಾನಗಳನ್ನ ನಿವಾರಿಸುವಂತ ಶಕ್ತಿ ನನ್ನ ಪಕ್ಷಕ್ಕೆ, ನನ್ನ ಪಕ್ಷದ ಹಿರಿಯರಿಗಿದೆ. ಅದರಂತೆ ಅವರು ಆ ಏನು ಸಮಸ್ಯೆಗಳಿದೆ ಅದನ್ನೆಲ್ಲ ನಿವಾರಣೆ ಮಾಡ್ತಾರೆ. ನಾನು ಸಹ ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತೀನಿ. ಇದನ್ನ ಆ, ಪಕ್ಷವನ್ನ ಕಟ್ಟೋ ನಿಟ್ಟಿನಲ್ಲಿ ನಾನು ಯಾವುದೇ ಹಂತಕ್ಕೂ ಕೂಡ ಅವ್ರ ಜೊತೆ ಇಳಿಯೋಕೆ ರೆಡಿ ಇದ್ದೀನಿ. ನನಗೆ ಅವರೆಲ್ಲ ಸ್ನೇಹಿತರೆ, ಅವರೆಲ್ಲ ನನಗೆ ಬೇಕು, ಅವ್ರ ಜೊತೆನೇ ಪಕ್ಷ ಕಟ್ಟೋನಿದ್ದೀನಿ.
T P S, Z P ಮತ್ತೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಬರ್ತವೆ.
so Sudhakar ಅವ್ರನ್ನ ಮೀಟ್ ಆಗೋ ಪ್ರಯತ್ನ ಏನಾದ್ರು ಮಾಡಿದ್ರು ಸರ್?
ಆ ಒಂದು ನಿಟ್ಟಿನಲ್ಲಿ ನಿಮ್ಮ ಸಂಘಟನೆ ಯಾವ ರೀತಿ ಇದೆ ಸರ್?
ಚೆನ್ನಾಗಿದೆ
ಈಗ T P S, Z P ಮತ್ತೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತವೆ. ಆ ಒಂದು ಚುನಾವಣೆಗಳಲ್ಲಿ ನಿಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಳ್ಳೋದಕ್ಕೆ ನಿಮ್ಮ ಸಂಘಟನೆ ಯಾವ ರೀತಿ ಮುಂದಿರುತ್ತೆ?
ಸರ್? ನೋಡಿ, ನಮ್ದು ಕೇಡರ್ ಬೇಸ್ಡ್ ಪಾರ್ಟಿ. ತಳಮಟ್ಟದಿಂದ ಕಾರ್ಯಕರ್ತರನ್ನ ಗುರುತಿಸುವಂತಹ, ಬೆಳೆಸುವಂತಹ ಕೆಲಸವನ್ನ ಈಗಾಗಲೇ ನನ್ನ ಪಕ್ಷ ಮಾಡಿದೆ. ಅದನ್ನ ಮುಂದಿನ ಹಂತಕ್ಕೆ ತಗೊಂಡೋಗುವಂತ ಕೆಲಸನ ಹಿರಿಯರ ಜೊತೆ ಕೂಡಿ ಮತ್ತೆ ಶ ಯುವಕರನ್ನೆಲ್ಲ ಸೇರಿಸಿ, ಅನುಭವಸ್ಥರನ್ನೆಲ್ಲ ಸೇರಿಸಿ, ಅವರ ಅನುಭವಗಳನ್ನ ತಗೊಂಡು ಯುವಕರ ಶಕ್ತಿಯನ್ನ ಒಗ್ಗೂಡಿಸಿ ಪಕ್ಷವನ್ನ ಕಟ್ಟುವಂತ ಕೆಲಸ ಮಾಡ್ತೀವಿ. ಹೋಬಳಿ ಹೋಬಳಿಗೆ, ಪಂಚಾಯತಿ, ಪ್ರತಿ ಪಂಚಾಯತಿಗೂ ಭೇಟಿ ಕೊಡುವಂತಹ ಕಾರ್ಯಕ್ರಮ ಇದೆ ಇಡೀ ಜಿಲ್ಲೆಯಲ್ಲಿ. ಎಲ್ಲೆಲ್ಲಿ ನನ್ನ ಶಕ್ತಿ ಇದೆ, ನನ್ನ ಪಕ್ಷದ ಶಕ್ತಿ ಇದೆ, ಅದನ್ನು ಆಕ್ಟಿವೇಟ್ ಮಾಡಿ, ಅದನ್ನ ಇನ್ನೊಂದಷ್ಟು ನರಿಶ್ ಮಾಡಿ ಆ ಪಕ್ಷವನ್ನ ಸದೃಢವಾಗಿ ಕಟ್ಟಿ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿಯಲ್ಲಿ ಇಡೀ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚಿನ ಸ್ಥಾನಗಳನ್ನ, ಅತ್ಯಂತ ಹೆಚ್ಚಿನ ಮತಗಳನ್ನ ಪಡೆಯುವಂತಹ ಕೆಲಸವನ್ನ ನಾವು ಮಾಡಲಿದ್ದೇವೆ.
ಈಗ ಜಿಲ್ಲಾಧ್ಯಕ್ಷರಾದ ನಂತರ ಡಾಕ್ಟರ್ ಕೆ ಸುಧಾಕರ್ ಅವ್ರನ್ನ ಏನಾದರೂ ಮೀಟ್ ಆಗುವಂತ ಕೆಲಸ ಮಾಡಿದ್ರ?
ಸರ್
ನಿನ್ನೆ ಸಾಯಂಕಾಲ ಸುಧಾಕರ್ ಅಣ್ಣವರ ಮನೆ ಹತ್ರ ಹೋಗಿದ್ದೆ. ಅವರು ಆಗ್ತಾನೆ ಎಲ್ಲೋ ಹೊರಗಡೆ ಹೋಗಿದ್ದಾರೆ ಅಂತ ಅವರ ಸಿಬ್ಬಂದಿ ವರ್ಗ ಹೇಳಿದ್ರು. ಅದರ ಜೊತೆಗೆ ಅವರಿಗೆ ಫೋನ್ ಕರೆ ಮಾಡಕ್ ಕೂಡ ಪ್ರಯತ್ನ ಪಟ್ಟೆ, ಬ್ಯುಸಿ ಇದ್ರು ಅಂತ ಅನ್ಸುತ್ತೆ. ಅವರನ್ನು ಇಷ್ಟರಲ್ಲೇ ಮೀಟ್ ಮಾಡ್ತೀನಿ, ಅವರ ಆಶೀರ್ವಾದ ತಗೊಂಡು ಕೆಲಸ ಮಾಡ್ತೀನಿ.
ಸರ್, ಮತ್ತೆ ಮೂಲ ಬಿಜೆಪಿ ಮತ್ತೆ ವಲಸಿಗ ಬಿಜೆಪಿ ಅನ್ನೋ ಒಂದು ಸಂಘಟನೆ.
ನೋಡಿ, ಈ ಮೂಲ ಮತ್ತೆ ವಲಸಿಗ ಅನ್ನೋದು ಯಾವುದೇ ಪಕ್ಷಕ್ಕೂ ಅನ್ವಯ ಆಗಲ್ಲ ಅನ್ನೋದು ನನ್ನ ಒಂದು ಭಾವನೆ. ಯಾವುದಾದ್ರೂ ಒಂದು ಪಕ್ಷನ ಕಟ್ಟಬೇಕಾದ್ರೆ ಹೊಸಬರು ಬರ್ಬೇಕಾಗ್ತದೆ. ಮೂಲ ಮೂಲ ಯಾರು ಪಕ್ಷದವ್ರು ಇರ್ತಾರೆ, ಯಾವುದೇ ಪಕ್ಷದಲ್ಲ ಅವರು ಇರ್ಬೇಕಾಗ್ತದೆ. ಬರೀ ಒಬ್ಬರೇ ಇದ್ಬಿಟ್ರೆ ಪಕ್ಷ ಬೆಳೆಯೋದಿಲ್ಲ. ಹೊಸಬರು ಬರ್ತಾನೆ ಇರ್ಬೇಕು, ಹೊಸ ನೀರು ಒಳಕ್ಕೆ ಹರಿತಾನೆ ಇರ್ಬೇಕು. ಆಗ್ಲೇ ಆ ಪಕ್ಷಕ್ಕೆ, ಆ ಸಂಘಟನೆಗೆ ಒಂದು ಶಕ್ತಿ ಬರುವಂಥದ್ದು. ಯಾರೋ ನಾವು ಹಳಬರು ಮಾತ್ರ ಇದೀವಿ, ನಾವು ಮಾತ್ರ ಕಟ್ಕೊಂತೀವಿ ಅನ್ನೋದು ಅಲ್ಲ. ಮೂಲ ಮತ್ತು ವಲಸಿಗ ಅನ್ನೋದು ಎಲ್ಲೂ ಬರ್ತಿಲ್ಲ. ಯಾರೋ ಒಂದಷ್ಟು ಜನ ಮಾತ್ರ ಇದನ್ನ ತೇಲಿಬಿಟ್ಟಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ.
ಈಗ ಸುಧಾಕರ್ ಅವರು ಬಂದಾಗ ಆಗ್ಲಿ ಅಥವಾ ಹನ್ನೆರಡು ಹದಿಮೂರು ವರ್ಷದಿಂದ ನಾನು ಬಂದಾಗ ಆಗ್ಲಿ, ಈ ನನ್ನ ಪಕ್ಷದ ಎಲ್ಲಾ ಕಾರ್ಯಕರ್ತರು, ಎಲ್ಲಾ ನಾಯಕರು ಆ ತಮ್ಮ ಏನೋ ತಮ್ಮ ತೆಕ್ಕೆಯಲ್ಲಿ ತಗೊಂಡಿದ್ದಾರೆ, ನಮ್ಮನ್ನ ಗೌರವದಿಂದ ನಡೆಸ್ಕೊಂಡಿದ್ದಾರೆ. ಆ ರೀತಿ ಮೂಲ ಮತ್ತು ವಲಸಿಗ ಅನ್ನೋದು ಯಾವುದೇ ಸಂಘಟನೆಗೂ ಅಪ್ಲಿಕೇಬಲ್ ಅಲ್ಲ ಅನ್ನೋದು ನನ್ನ ಭಾವನೆ.
ಸರ್, ಲೋಕಸಭಾ ಚುನಾವಣೆಯಲ್ಲಿ ಸುಧಾಕರ್ ಅವರು ಸಪೋರ್ಟ್ ಆಗಿ ಪ್ರಚಾರ ಮಾಡಿಲ್ಲ, ಅದು ಅದು ಆಮೇಲೆ ಸೊ ಅವರು ಕೂಡ ಬಿಜೆಪಿ ಕೊಡುಗೆ ಏನು ಕೊಟ್ಟಿಲ್ಲ, ಪ್ರಚಾರ ಮಾಡಿಲ್ಲ. ಸೊ ಅವರು ನಿಲುವೇನು ಈಗ ಬಂದ್ಬಿಟ್ಟು ಜಿಲ್ಲಾಧ್ಯಕ್ಷ ಮಾಡಿದ್ದಾರೆ, ಯಾಕೆ ಅಂತ ಮಾಡಿದ್ದಾರೆ? ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ನಿಮ್ಗೆ ಯಾಕೆ ಕೊಟ್ಟರು ಅವ್ರಿಗೆ ಸಪೋರ್ಟೇ ಮಾಡ್ಲಿಲ್ವಲ್ಲ ಬಿಜೆಪಿಗೆ ಅಂತ.
ನೋಡಿ, ಸುಧಾಕರ್ ಅಣ್ಣವರು ಯಾವುದೇ ಕಾರಣಕ್ಕೂ ಎಂ ಪಿ ಎಲೆಕ್ಷನ್ ಅಲ್ಲಿ ನಾನು ಅವ್ರ ಜೊತೆ ನಿಂತಿಲ್ಲ, ಬೈ ಎಲೆಕ್ಷನ್ ಅಲ್ಲಿ ನಾನು ಅವ್ರ ಜೊತೆ ನಿಂತಿಲ್ಲ ಅಂತ ಹೇಳಿರೋದು ನನಗೆಲ್ಲೂ ಕಂಡಿಲ್ಲ. ಏನೋ ಒಂದು ಸಣ್ಣ ಅಸಮಾಧಾನ ಯಾಕಾಗಿದೆ ಅನ್ನೋದು ನನಗೆ ಗೊತ್ತಿಲ್ಲ. ನಿಮ್ಗೆಲ್ಲ ಚಿಕ್ಕಬಳ್ಳಾಪುರದ ಎಲ್ಲ ಜನತೆ ಗೊತ್ತಿದೆ, ಆ ಮತ್ತೆ ಜಿಲ್ಲೆಯ ಎಲ್ಲ ಜನತೆ ಗೊತ್ತಿದೆ. ನಾನು ಸುಧಾಕರಣ್ಣನ ಹೆಗಲಿಗೆ ಹೆಗಲು ಕೊಟ್ಟು ನನ್ನ ತನು ಮನ ಧನಗಳನ್ನೆಲ್ಲ ಅರ್ಪಿಸಿಕೊಂಡು ಆ, ಏನು ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿಜಿಯವರ ಪರವಾಗಿ ಮಾಡಿದ ಭಾಷಣಗಳಾಗಿರ್ಬೋದು, ಅವರ ಪರವಾಗಿ ಮಾಡಿದ ರ್ಯಾಲಿಗಳಿರ್ಬೋದು, ಅವರ ಪರವಾಗಿ ಮನೆ ಮನೆಗೆ ನಾನು ಹೋಗಿ ಆ, ಏನು ವೋಟ್ಗಾಗಿ ಬೇಡಿಕೆ ಇಟ್ಟೆ, ಮತ್ತೆ ಅದರ ಜೊತೆಗೆ ಒಂದಷ್ಟು ಆಶ್ವಾಸನೆಗಳನ್ನ ಏನು ನಾನು ಸ್ವಂತವಾಗಿ ಕೊಟ್ಟಿದ್ದೆ ಅದನ್ನ ಸಹ ಈಡೇರಿಸುವಂತ ಎಲ್ಲ ನಿದರ್ಶನಗಳು ನಿಮ್ಗೆಲ್ಲರಿಗೂ ಸಿಗುತ್ತೆ. ಇಡೀ ಚಿಕ್ಕಬಳ್ಳಾಪುರದ ಜನತೆಗೆ ಅದರ ಬಗ್ಗೆ ಗೊತ್ತಿದೆ. ಇದು ಸಹ ಯಾರೋ ಬೇರೆಯವರು ಈ ಒಂದು ಮಾತನ್ನ ಕಿಡಿಗೇಡಿಗಳು ತೇಲಿ ಬಿಡ್ತಾ ಇದ್ದಾರೆ ಬಿಟ್ರೆ, ಸುಧಾಕರ್ ಅಣ್ಣವರು ಯಾವತ್ತೂ ನನ್ನ ಪರವಾಗಿ ಕೆಲಸ ಮಾಡಿಲ್ಲ ಅಂತ ಹೇಳಿಲ್ಲ ಅನ್ನೋದು ನನ್ನ ಭಾವನೆ, ಇದುವರೆಗೂ ನಾನು ನೋಡಿರೋ ವಿಡಿಯೋಗಳ ಪ್ರಕಾರ.
ಸರ್, ವಿಶ್ವನಾಥ್ ಅವರಿಗೆ ಟಿಕೆಟ್ ಕೊಟ್ಟರು, ಟಿಕೆಟ್ ಕೇಳೋ ಸಂದರ್ಭದಲ್ಲಿ ವಿಶ್ವನಾಥ್ ಅವ್ರಿಗೆ ಸಪೋರ್ಟ್ ಮಾಡಿದ್ರು, ನಮ್ಗೆ ಸಪೋರ್ಟ್ ಮಾಡಲಿಲ್ಲ.
ಸರ್, ಈಗ
ಗೆದ್ದಾಗೂ ಅದೇ ರೀತಿ ಹೇಳಿದ್ರು. ನಾವು.
ನೋಡಿ, ಆಂತರಿಕ ಪ್ರಜಾಪ್ರಭುತ್ವ ಇರುವಂತಹ ಪಕ್ಷ ನಮ್ದು ಬಿಜೆಪಿ ಪಕ್ಷದಲ್ಲಿ ಈಗಲೂ ಸಹ ಈಗ ನೋಡಿ, ನನ್ಗೆ ಒಂದ್ ನಾಲ್ಕೈದು ಜನ ನಾವು ಜಿಲ್ಲಾಧ್ಯಕ್ಷ ಆಕಾಂಕ್ಷಿಗಳಾಗಿದ್ವಿ. ಒಬ್ಬೊಬ್ರಿಗೂ ಒಬ್ಬೊಬ್ರು ಸಪೋರ್ಟ್ ಮಾಡ್ತಾರೆ. ಸಪೋರ್ಟ್ ಯಾರಿಗೇ ಮಾಡಿದ್ರು ಸಹ ಆದೇಶ ಬಂದ ಮೇಲೆ ಪಕ್ಷದ ಆದೇಶ ಯಾರ ಪರವಾಗಿ ಬರುತ್ತೋ ಅವರ ಜೊತೆ ನಿಂತ್ಕೊಂಡು ಕೆಲಸ ಮಾಡುವಂತಹ ಕೆಲಸ ಎಲ್ಲರೂ ಮಾಡಬೇಕು. ಅದೇ ರೀತಿನೇ ಈಗ ನಾವು ಸಹಜವಾಗಿಯೇ ನನ್ನ ಆತ್ಮೀಯರು ಅಲೋಕ್ ವಿಶ್ವನಾಥ್ ಅವ್ರ ಪರವಾಗಿ ನಾವು ಟಿಕೆಟ್ ಕೇಳಿದ್ ನಿಜ. ಬಟ್ ಟಿಕೆಟ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಒಂದೇ ಒಂದು ಚಕಾರ ಕೂಡ ನಾವು ಪಕ್ಷದ ವಿರುದ್ಧವಾಗ್ಲಿ ಸುಧಾಕರ್ ಅವ್ರ ವಿರುದ್ಧವಾಗ್ಲಿ ಎತ್ತಿಲ್ಲ. ಅದು ತಮ್ಗೆಲ್ಲರಿಗೂ ಗೊತ್ತಿದೆ. ಆ ರೀತಿ ಒಂದೇ ಒಂದು ಚಕಾರ ಆಗ್ಲಿ ಒಂದು ನನ್ನ ಕಡೆಯಿಂದ ಏನಾದ್ರು ಬಂದಿದ್ರೆ ತಾವು ತೋರಿಸ್ಬೋದು. ಅದರ ಜೊತೆಗೆ ವಿಶ್ವನಾಥ್ ಅಣ್ಣನವರು ಸಹ ಮತ್ತೆ ಅಲೋಕ್ ವಿಶ್ವನಾಥ್ ಅವರು ಸಹ ಅಹರ್ನಿಶಿ ಆ ಲೋಕಸಭಾ ಚುನಾವಣೆಯಲ್ಲಿ ದುಡಿದು ಯಾವತ್ತೂ ಅವರ ಕ್ಷೇತ್ರದಲ್ಲಿ ಬರದೇ ಇರೋ ಅಷ್ಟು ಎಂಬತ್ತೈದು ಸಾವಿರ ಮತಗಳ ಅಂತರವನ್ನ ಅಂತರದಲ್ಲಿ ಆ ಮುಂದೆ ಇದ್ದಿದ್ದಂತನ್ನ ಬಿಜೆಪಿಯನ್ನ ತಾವು ನೋಡ್ಬೋದು. ಆ ರೀತಿ ಸುಧಾ ವಿಶ್ವನಾಥ್ ಅಣ್ಣವರಾಗ್ಲಿ ನಾನಾಗ್ಲಿ ಮಾಡಿದಿದ್ರೆ ನನ್ನ ಪಕ್ಷದ ಆ ವರ್ಚಸ್ಸು ಕಡಿಮೆ ಆಗ್ತಿತ್ತು. ನನ್ನ ನನ್ನ ಪಕ್ಷದ ಮೇಲೆ ನನಗಿದ್ದಂತ ಬದ್ಧತೆಯ ಆ ಪ್ರಶ್ನೆ ಎದ್ದೇಳ್ತಾ ಇತ್ತು. ಆ ರೀತಿ ಯಾವುದೇ ಕುಂದು ಬರ್ದಿರಂಗೆ ನಾನಾಗ್ಲಿ ನನ್ನ ನಾಯಕರಾದ ವಿಶ್ವನಾಥ್ ಅಣ್ಣ ಆಗ್ಲಿ ಹಾಗೂ ಪ್ರತಿಯೊಬ್ಬರು ಸಹ ಇನ್ಕ್ಲೂಡಿಂಗ್ ಏನು ಮುನಿರಾಜ್ ಅವರು ಏನಿದ್ದಾರೆ, ಬಾಗೇಪಲ್ಲಿಯಲ್ಲಿ ಅವರಾಗ್ಲಿ, ಆ, ನಮ್ಮ ಸೀಕಲ್ ರಾಮಚಂದ್ರೇಗೌಡರು ಶಿಡ್ಲಘಟ್ಟದವ್ರು ಆದ್ರೂ ಸಹ ಗೌರಿಬಿದನೂರಿನಲ್ಲಿ ಹೋಗಿ ಕುಳಿತು ಅವರು ಕೆಲಸ ಮಾಡಿದ್ದಾಗ್ಲಿ, ಪ್ರತಿಯೊಬ್ಬರು ನೀವು ಅಬ್ಸರ್ವ್ ಮಾಡಿದ್ರೆ ಯಾರು ಪಕ್ಷಕ್ಕೆ ದ್ರೋಹ ಮಾಡಿರುವಂತ ಕೆಲಸ ಮಾಡಿಲ್ಲ. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಸಣ್ಣ ಪುಟ್ಟ ಅಸಮಾಧಾನಗಳು ಕಾಲ ಎಲ್ಲವನ್ನ ಅರಗಿಸ್ಕೊಳುತ್ತೆ. ನಾವೆಲ್ಲ ಚೆನ್ನಾಗಿ ಜೊತೆಯಾಗಿ ಅನ್ಯೋನ್ಯವಾಗಿ ಪಕ್ಷ ಕಟ್ಟಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಮಾಡಲಿದ್ದೇವೆ. ಮತ್ತು ನನ್ನ ಜನತೆಗೆ ಆ, ಏನು ಸರ್ಕಾರದಿಂದ ಸಿಗಬೇಕು, ಈ ವ್ಯವಸ್ಥೆಯಿಂದ ಸಿಗಬೇಕು, ಅದನ್ನ ಕೆಲಸ ಮಾಡುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ಬಿಜೆಪಿ ಪಕ್ಷದ ಎಲ್ಲ ನಾವು ಮುಖಂಡರು, ಕಾರ್ಯಕರ್ತರು ಮಾಡಲಿದ್ದೇವೆ.
ಚಿಕ್ಕಬಳ್ಳಾಪುರದಲ್ಲಿ.